ಸ್ನೇಹಿತರೆ ನಮಸ್ಕಾರ, CHARTS LEARNING IN Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader and trainer ಎರಡೂ ಇದ್ದೀನಿ. ಕಲಿಬೇಕು ಅನ್ನೋರು 19ನೇ ತಾರೀಕು ಬ್ಯಾಚ್ನ ಜಾಯ್ನ್ ಆಗಿ ಕಲಿಬೋದು. ಈ ವಿಡಿಯೋ ಬಂದು ಗೋಲ್ಡ್ ವಿಡಿಯೋ ಆಗಿರುತ್ತೆ. ಸೊ ಇವತ್ತಿಂದು ಗೋಲ್ಡು ಬೆಳಗ್ಗೆಯಿಂದ ಏನು ಪ್ರಾಫಿಟ್ ಮಾಡಿದ್ದೀನಿ ಮಾಡಿಲ್ಲ ಎಲ್ಲದನ್ನು ಗೈಡ್ ಮಾಡ್ತಾ ಹೋಗ್ತೀನಿ, ಅರ್ಥ ಮಾಡ್ಕೊಳ್ಳಿ. ಸೊ ನಾನು ಕೂಡ ಲೈಕ್ ಈ ವೀಕಲ್ಲಿ ಗೋಲ್ಡಲ್ಲಿ ಏನು ಎಕ್ಸ್ಟ್ರಾ ದುಡ್ಡಾಗಿಲ್ಲ, ಆನೆಸ್ಟ್ಲಿ ಹೇಳ್ತೀನಿ. ಈ ವೀಕಲ್ಲಿ ಗೋಲ್ಡಲ್ಲಿ ನಾನು ದುಡ್ಕೊಂಡಿರೋದು ಬರೀ 9,000 ರೂಪಾಯಿ, ಓಕೆನಾ? 9,000 ರೂಪಾಯಿ ದುಡ್ಕೊಂಡಿದ್ದೀನಿ, 9,000 ರೂಪಾಯಿ ವಿಡ್ರಾಲ್ ಕೂಡ ಹಾಕೀನಿ. ನಿಮ್ಮದು ಇವಾಗ ಯೂಟ್ಯೂಬ್ ವೀಡಿಯೋ ಮಾಡಿ ಮುಗಿಸೋಷ್ಟ್ರೊಳಗೆ ನನಗೆ ವಿಡ್ರಾಲ್ ಕೂಡ ಕ್ರೆಡಿಟ್ ಕೂಡ ಆಗೋಯ್ತು, ಓಕೆನಾ? Just message I got it, ನನಗೆ 9,000 ಕ್ರೆಡಿಟ್ ಕೂಡ ಆಗೋಗಿದೆ. Okay, no problem. C, ನಿಮಗೆ ಲಾಸ್ಟ್ ವೀಕಲ್ಲಿ ದುಡ್ಕೊಂಡಿರೋದನ್ನ ನೀವು ಕಳೆದಿಲ್ಲ, ಅದ್ರ ಜೊತೆಗೆ ಈ ವೀಕ್ ಸ್ವಲ್ಪ ಟೇಡಮಿಡಿ ಆಗಿದೆ. ಯಾಕೆಂದರೆ ನಮಗೆ ಈ ಗೋಲ್ಡ್ ಬಗ್ಗೆ ನಾನು ಸ್ವಲ್ಪ ಎಕ್ಸ್ಪೆರಿಮೆಂಟ್ಸ್ ಥಿಂಗ್ಸ್ಗಳನ್ನ ಮಾಡ್ತಾ ಇರೋದ್ರಿಂದ it is taking me time ಅಷ್ಟೇ. ಬಟ್ ಆ ಗೋಲ್ಡ್ ನನ್ನನ್ನು ಸ್ಟಾಪ್ ಮಾಡಿ ನಿಲ್ಸೋಕ್ಕಾಗೋದಿಲ್ಲ, ಅಷ್ಟು ಈಸಿಯಾಗಿ ನಾವು ಗೋಲ್ಡಿಗೆಲ್ಲ ಎದುರೋದಿಲ್ಲ, ಓಕೆನಾ? 2 ದಿನ ಲಾಸ್ ಕೊಟ್ಬಿಟ್ಟೆ ಅಂದ್ಬಿಟ್ಟು ಗೋಲ್ಡ್ ನೀನು ಸರಿ ಇಲ್ಲ, ನಿನ್ನ ಕೈಲಿ ನಾನು ಟ್ರೇಡ್ ಮಾಡೋಕ್ಕಾಗಲ್ಲ, ನೀನು ಸಿಕ್ಕಾಬಿಟ್ಟೆ ವಾಲಟೈಲು, ನಿನ್ನನ್ನು ಗುರಿ ಮಾಡಿ ಇದು ಮಾಡೋಕ್ಕಲ್ಲ. No, if you are become option buyer, entire ವರ್ಲ್ಡಲ್ಲಿ ನಿಮ್ಗೆ ಯಾವುದೇ ಮಾರ್ಕೆಟಿಗೆ ಬಿಡಲಿ, you will trade it, you will make money there, ಓಕೆನಾ? Because option ಬೈಯರ್ನ ಪವರ್ ಅದು. ಆಪ್ಷನ್ ಬೈಯರ್ಗಳು ಒಂದು ಸಲ ನೀವು ಆಪ್ಷನ್ ಬೈಯರಾಗಿ ನಿಮ್ಮ ನಾಲೆಡ್ಜ್ಗೆ ಏನು ಮಾಡ್ಕೊಂಡು ಅಂದರೆ nobody can stop you, wherever you will go you will make money, ಓಕೆನಾ? So that is the power. So ಕಲ್ತ್ರೆ ಎಲ್ಲದು ಈಸಿ, ಕಲಿಲ್ಲ ಅಂದರೆ ಎಲ್ಲದು ಕಷ್ಟನೇ, ಎಲ್ಲದು ಗ್ಯಾಂಬ್ಲಿಂಗೆ, ಎಲ್ಲದೂ ನಿಮಗೆ ನೋಡಿದ್ದೆಲ್ಲ ನಿಮ್ಮ ಕೈಲಿ ಆಗದೆ ಇರೋದೆಲ್ಲ ಥಿಂಗ್ಸ್ಗಳು ಅಷ್ಟೇ, ಓಕೆನಾ? So it's up to you guys. So ನಾನು ಇದರಲ್ಲಿ ಏನು ಹೇಳೋಕ್ಕೆ ಹೋಗೋದಿಲ್ಲ, because gold ನಾನು ಎಕ್ಸಾಕ್ಟಾಗಿ ನಿಮಗೆ ಫಸ್ಟಿಂದಲೂ ಹೇಳ್ತಾ ಇದ್ದೀನಿ. Because once ನನಗೇನಾದರೂ ಗುಡ್ ಪ್ರಾಫಿಟ್ ಮಾಡಿಕೊಂಡೆ ಇದು ಮಾಡಿಕೊಂಡೆ ಅಂದರೆ ಲೈಕ್ ನಂದು 80,000 ಹಾಕೀನಿ ಗೋಲ್ಡ್ಗೆ. ಸೊ 80,000ದಲ್ಲಿ ಇವತ್ತಿಗೆ ನಾನು ದುಡ್ಕೊಂಡಿರೋ ಅಮೌಂಟು ಎಲ್ಲ ಸೇರಿದ್ರೆ 51,000 ದುಡ್ದೀನಿ. ಇನ್ನು 30,000 ದುಡಿಬೇಕು ನಾನು ಗೋಲ್ಡಲ್ಲಿ. ನೆಕ್ಸ್ಟ್ ವೀಕಲ್ಲಿ ನಾನು 30,000 ದುಡ್ಕೊಂಡು ಒನ್ಸ್ ನನಗೆ ಅಕೌಂಟಿಗೆ ಕ್ರೆಡಿಟ್ ಆಯಿತು ಅಂದರೆ I am a full freedom. So ನನಗೆ 80,000 ಹಾಕಿದ್ದೆ, 80,000 ದುಡ್ಕೊಂಡಿದ್ದೀನಿ, then I can start my accelerator, ಓಕೆನಾ? ಗೋಲ್ಡಲ್ಲಿ ಫೈಟ್ ಮಾಡಿ ಫೈಟ್ ಮಾಡಿ ಸ್ಟಾರ್ಟ್ ಮಾಡ್ಬೋದು. ಬಟ್ ಏನಂದರೆ ಈ ವೀಕಲ್ಲಿ ನನ್ನನ್ನು ನಾನು ಅರ್ಥ ಮಾಡ್ಕೊಂಡು ತುಂಬ ಇದೆ. ಲಾಸ್ಟ್ ವೀಕ್ ನಾನು ಗೆದ್ದಿದ್ದು ಏಷ್ಯನ್ ಸೆಷನ್ಸಲ್ಲೇ, ಇವಾಗಲೂ ನಾನು ಗೆದ್ದಿರೋದು ಏಷ್ಯನ್ ಸೆಷನ್ಸಲ್ಲೇ. ಸೊ ಸಾಕು ನನಗೆ ಏಷ್ಯನ್ ಸೆಷನ್ ಸಾಕಪ್ಪ. ನನಗೆ US ಮಾರ್ಕೆಟಲ್ಲಿ ಕುತ್ಕೊಂಡು ದಿನಕ್ಕೆ 10 ಪಾಯಿಂಟ್ 20 ಪಾಯಿಂಟ್ ಎಲ್ಲ ಗೋಲ್ಡಲ್ಲಿ ನಾನು ಕ್ಯಾಪ್ಚರ್ ಮಾಡ್ತೀನಿ. ನನ್ನ ಮೈಂಡ್ ಸೆಟ್ ಅದಲ್ಲ, ಓಕೆನಾ? ನನಗೆ ನಾನು ಗೋಲ್ಡಲ್ಲಿ ದಿನಕ್ಕೆ ಬೇಕಿರೋದು 5 ಪಾಯಿಂಟ್. ನನಗೆ 5 ಪಾಯಿಂಟ್ನ ನಾನು ಎಲ್ಲರೂ ಟೇಡಾ ಮೇಡಿ ಮಾಡ್ಕೊಂಡು ಇಟ್ಕೊಂಡ್ರೆ ಸಾಕು ನನಗೆ, ಅದಕ್ಕಿಂತ ಇನ್ನೇನು ಬೇಕು? That is what my logic. ನಾನು ಸ್ಟೂಡೆಂಟ್ಸ್ಗೂ ಕೂಡ ಅದನ್ನೇ ಹೇಳೋದು. ಸೊ ಗೋ ವಿತ್ ಆಮೆ ಥರ ಹೋಗಿ, not by ಮೊಲದ ಥರ ಫೈಟ್ ಮಾಡಬೇಡಿ, ಮೊಲದ ಥರ ಹೋಗಿ ಮಲ್ಕೊಬೇಡಿ. ಅದೊಂದು ಚಿಕ್ಕದ್ರಲ್ಲಿ ಏನೋ ಇತ್ತಲ್ಲ, ಆಮೆ ಓಟ ಮೊಲ ಓಟ ಸ್ಟೋರಿ ಇತ್ತಲ್ಲ, ಹಂಗೆ ಇವತ್ತು ಯಾವ ಸ್ಟೋರಿಗಳು ನಮಗೆ ಗೊತ್ತಿಲ್ಲ. ಸೊ ನಾನು ನಿಜವಾಗ್ಲೂ ಹೇಳ್ತೀನಿ, ನನ್ನ ಎಜುಕೇಷನ್ ಇಲ್ಲಿ ಏನಕ್ಕೂ ಯೂಸ್ ಆಗ್ತಿಲ್ಲ. <laughs> That is why ಅವು ನಮ್ಮ ಇಂಡಿಯನ್ ಎಜುಕೇಷನ್ ಸಿಸ್ಟಮ್ ಹಂಗಿದೆ, ಏನೂ ಮಾಡೋಕ್ಕಾಗಲ್ಲ. ಅದ್ರ ಬಗ್ಗೆ ಬಿಟ್ಟಾಕಿ. Let's see ಇವತ್ತಿಂದು profit or loss XM. This is my XM portal. XM today ನೀವು ನೋಡೋದಾದರೆ ಟೋಟಲ್ 4 ಟ್ರೇಡ್ ಮಾಡಿದ್ದೀನಿ. 4 ಟ್ರೇಡು I won it, ಓಕೆನಾ? 4 ಟ್ರೇಡ್ನು ನಾನು ಗೆದ್ದೀನಿ. $26, $28, $11, $18. ಇದು ಒಂದು $18ದು ಸಖತ್ ಬೇಜಾರಾಯ್ತು ಆ್ಯಕ್ಚುಲಿ. ಏನಂದರೆ ಇದನ್ನು ಸ್ವಲ್ಪ ಹೋಲ್ಡ್ ಮಾಡಿದರೆ I could have made it ಒಂದು $30 to $40 ಮಾಡ್ಬೋದಿತ್ತು. ಬಟ್ ಹೋಲ್ಡ್ ಮಾಡಲಿಲ್ಲ. Weekend let's close the day ಅಂತ ಸುಮ್ಮನಾದೆ.
ಈ ವೀಕಲ್ಲಿ ಅಟ್ಲೀಸ್ಟ್ ನಾನು ಪ್ರಾಫಿಟಲ್ಲಿ ಕ್ಲೋಸ್ ಮಾಡಿದ್ದೀನಿ ಅಂದರೆ ಜೋಶೇ ಬೇರೆ ಅಲ್ಲ. ಜೋಶ್ ಇಂಪಾರ್ಟೆಂಟ್, ಜೋಶ್ ಇಂಪಾರ್ಟೆಂಟ್ ಮಾರ್ಕೆಟಲ್ಲಿ, ಓಕೆನಾ? ಸೊ ನಿಮಗೆ ಇವಾಗ ಗೋಲ್ಡ್ ಲಾಜಿಕ್ ಕೂಡ ಎಕ್ಸ್ಪ್ಲೈನ್ ಮಾಡ್ತೀನಿ, ಕಲೀರಿ, ಕಲ್ತ್ರೆ ಈಸಿ, ಅದರ್ವೈಸ್ ನಥಿಂಗ್, ಓಕೆನಾ? ಸೊ ನಾನು ಲಾಸ್ಟ್ ವೀಕು ಕ್ಲೋಸ್ ಮಾಡಬೇಕಾದ್ರೆ ಸೇಮ್ 1005 ಇತ್ತು. ಈ ವೀಕು ಕ್ಲೋಸ್ ಮಾಡ್ತೀನಿ 1004ರಲ್ಲಿ. ನೋಡೋಣ ನೆಕ್ಸ್ಟ್ ವೀಕಲ್ಲಿ 1004 ಆರ್ 5ಗೆ ನಿಲ್ಲಿಸೋದು, because ಎಲ್ಲನೂ ವಿಡ್ರಾ ಮಾಡ್ಕೊಳ್ತೀನಿ ನೆಕ್ಸ್ಟ್ ವೀಕಲ್ಲೂ. ಏನಕ್ಕೆ ಅಂದರೆ ನೆಕ್ಸ್ಟ್ ವೀಕಲ್ಲೂ ನಾನು ಹಾಕಿರೋ ದುಡ್ಡು ಬರಬೇಕಲ್ಲ ನಂಗೆ ಫಸ್ಟು, ಆಮೇಲೆ ನೋಡೋಣ, ಆದಮೇಲೆ ಗ್ರೋ ಮಾಡೋಣ. ಫಸ್ಟು ಹಾಕಿರೋ ದುಡ್ಡು ಬರಬೇಕು ನಮಗೆ ಮಾರ್ಕೆಟಿಂದ ಹೊರಕ್ಕೆ, ಆಮೇಲೆ ಮೇರೆದು <coughs> ಬೇರೆದು. ಸೊ ಹಾಗಾಗಿನೇ let's wait. So ಇವಾಗ ಜಸ್ಟ್ $100 ವಿಡ್ರಾ ಮಾಡಿದೆ, ಹಾಗಾಗಿ 104 ತೋರಿಸ್ತೈತೆ. ಇವತ್ತಿಂದು ಟೋಟಲ್ಲು $83 ಮಾಡಿದ್ದೀನಿ. ನಿನ್ನೆದು ಒಂದು $20 ಸೇರ್ಕೊಳ್ತು, ಎಲ್ಲ ಸೇರಿದ್ರೆ $100 ವಿಡ್ರಾ ಮಾಡಿದ್ದೀನಿ. ಸೊ ಇವಾಗ ನನಗೆ ಗೊತ್ತಾಗ್ತಿದೆ ನಾನು ಏಷ್ಯನ್ ಸೆಷನಲ್ಲಿ ಸಕ್ಸಸ್ ಇದ್ದೀನಿ. ಸೊ ನಾವು we are Asians, we are not Americans, <laughs> okay? So don't fight with Americans, always fight with Asians. Seriously ಯಾರ್, ಸಮ್ ಟೈಮ್ಸ್ ಏನಂದರೆ ಅದನ್ನೇ ಹೇಳೋದು, ನಾನು ಕಾಮಿಡಿಯಾಗಿ ಹೇಳ್ತೀನಿ ಅಂತ ಅನ್ಕೋಬೇಡಿ, ಸೀರಿಯಸ್ ಆಗಿ ತಿಳ್ಕೊಳ್ಳಿ. ಮಾರ್ಕೆಟು ಯಾವ ಡೈನಾಮಿಕ್ಸ್ ಯಾವ ಥರ ವರ್ಕ್ ಆಗುತ್ತೆ ಅನ್ನೋದು ನಿನ್ನೆ ವೀಡಿಯೋದಲ್ಲಿ ನಾನು ಹೇಳಿದ್ದೆ. ಅಮೆರಿಕನ್ ಟೈಮಿಂಗ್ಸ್ ಇದೆಯಲ್ಲ ಅದು ಚಾರ್ಟ್ನ ಮಾಡೋ ಅಂಥದ್ದು, ಏಷ್ಯನ್ ಟೈಮಿಂಗ್ಸ್ ಇದೆಯಲ್ಲ ಅದು ಚಾರ್ಟ್ನ ಫಾಲೋ ಮಾಡೋ ಅಂಥದ್ದು. ಅರ್ಥ ಆಗಿದೆ ಅಂದ್ಕೊಳ್ತೀನಿ. ಇಷ್ಟು ಸಾಕು ಬುದ್ಧಿವಂತರಿಗೆ, ನಾಲೆಡ್ಜ್ ಇರೋರಿಗೆ. ಏನೂ ಗೊತ್ತಿಲ್ಲದವ್ರಿಗೆ ಏನೋ ಒಂದು ಸ್ಟೋರಿ ಬಿಡ್ತಾನಪ್ಪ ಬಂದು ಡೈಲಿ ಅಂತಾರೆ, ಅದು ಅವ್ರು ಅಂದ್ಕೊಳ್ಳಿ, I am happy for it, ಓಕೆನಾ? ಸೊ ಇವಾಗ ನಾನು ನಿಮಗೆ ಗೈಡ್ ಮಾಡ್ತೀನಿ, ಲೈಕ್ ಅಮೆರಿಕನ್ ಸೆಷನ್ಸು ನಿನ್ನೆ ಯಾವ ಮಟ್ಟಿಗೆ ಮೂವ್ ಆಗಿದೆ. Let's close the XM portal. ಯಾರು XM portal open ಮಾಡೋದ್ರಿಂದ ವೇಸ್ಟು. ಸೊ ದುಡ್ಡಾದಮೇಲೆ ಮತ್ತೆ ಮತ್ತೆ ಓಪನ್ ಮಾಡಬಾರ್ದು. ಓಪನ್ ಮಾಡಿದರೆ ಕಣ್ಮುಂದೆ ಟ್ರೇಡ್ಸ್ ಕಾಣ್ತಿರುತ್ತೆ, ಮಿಸ್ ಆಗ್ತಿದೆ ಮಗ, ಒತ್ತು ಒತ್ತು ಮೌಸ್ ಹಿಡ್ಕ ಮೌಸ್ ಹಿಡ್ಕ ಅಂತ ಇರುತ್ತೆ ಕೈ, ಅದಕ್ಕೇ ಅದನ್ನು ಕ್ಲೋಸ್ ಮಾಡಿಬಿಡ್ಬೇಕು. ಸೊ ನಿನ್ನೆ American sessions very good bullish. So ನೀವೇನಾದ್ರು ಈಗ ಯಾರನ್ನ ಯೂಟ್ಯೂಬರ್ ನೋಡಿದ್ರೆ ನಾನು ಇಲ್ಲಿ ಕ್ಯಾಪ್ಚರ್ಗೆ ಹಾಕಿದ್ದೆ, I just got it this much ಯಾರ್, ವೆರಿ ಗುಡ್ ಮೂವ್ ಅಂತ. ನಂದು ಯಾವುದು ನನಗದು ಗೊತ್ತಿಲ್ಲ, because I am a scalper. ನನಗೆ ಇಷ್ಟು ದೊಡ್ಡ ಮೂವ್ ಆಗಿದೆ ಅಂದರೆ ಇಲ್ಲಿ ಕೆಳಗಡೆ ಹಾಕೋ ರಿಸ್ಕು ಅಷ್ಟೇ ಇರುತ್ತೆ, ನನ್ನ ರಿಸ್ಕ್ ಅಷ್ಟು ದೊಡ್ಡದಲ್ಲ. ಸೊ ಹಾಗಾಗಿ ನಾನು ಅದು ರಿವಾರ್ಡ್ನು ಕೂಡ ಅಷ್ಟು ಎಕ್ಸ್ಪೆಕ್ಟ್ ಮಾಡೋದಿಲ್ಲ. So my trade I started with 7 o'clock. ಆರಾಮ್ಸೆ 6:30ಗೆ ಎದ್ದು 6:30ಯಲ್ಲಿ ಮಾರ್ಕೆಟ್ ಏನು ಮಾಡ್ತಿದ್ದೆ ನೋಡಿದೆ. So because China market open ಆದಮೇಲೆ ಒಂದು ಅರ್ಧ ಗಂಟೆ ಹಿಂದೆ ಮುಂದೆ ಆಡ್ತಿರುತ್ತೆ. ಸೊ ಬಟ್ ಕ್ಲಿಯರ್ ಕಟ್ಟಾಗಿ ಗೊತ್ತಿತ್ತು, this is my 0.236 level. Market already 1 time, 2 time, 3 time support ತೊಗೊಂಡಿದೆ. ಬ್ರೇಕ್ ಡೌನ್ ಆದರೆ ಈ ಲೆವೆಲಿಗೆ ಬಂದರೆ ಈಸಿ ಟ್ರೇಡು 0.382 ಲೆವೆಲಿಂದ ಆರಾಮ್ಸೆ ಒಂದು ಟ್ರೇಡ್ ತೊಗೊಳ್ಳೋಣ ಅಂತ. ಸೊ ಮಾರ್ಕೆಟು 2 ಕ್ಯಾಂಡಲು 3 ಕ್ಯಾಂಡಲು ತನಕಲು ವೆಯ್ಟ್ ಮಾಡ್ತಿತ್ತಿಲ್ಲೇನೆ, 2-3 ಕ್ಯಾಂಡಲ್ಸು. ಸೊ ನನಗೆ I decided let's ಚಲೋ ಗೋ ವಿತ್ ಒನ್ ಟ್ರೇಡ್ ಅಂತ. First trade I take it here only. ಇಲ್ಲಿ ಬರೋಷ್ಟರಲ್ಲಿ ನನಗೆ $28 ನಾನು ಎಕ್ಸಿಟ್ ಆದೆ, ನೋ ಪ್ರಾಬ್ಲಮ್. ಅದಾದಮೇಲೆ ಮಾರ್ಕೆಟು ಮತ್ತೆ ಮೇಲೆ ಹೋಯಿತು, ಮತ್ತೆ ಒಂದು ಲೆವೆಲ್ನ ಹಿಟ್ ಮಾಡಿ ಕೆಳಗಡೆ ಬಂತು. ಅಗೇನ್ ಮಾರ್ಕೆಟು ಇಲ್ಲಿಗೆ ಬಂದಾಗ I took a trade it here.
ಒಂದು ಟ್ರೇಡು ನಾನು ಎಲ್ಲಿ ತೊಗೊಂಡೀನಿ ಎಕ್ಸಾಕ್ಟ್ಲಿ ಕರೆಕ್ಟ್ ಇಲ್ಲೇ, ಇಲ್ಲಿ ಬಂದಾಗ ಒಂದು ಟ್ರೇಡ್ ತೊಗೊಂಡೆ, ಅದನ್ನೊಂದು $28, 26-27 ಮುಗಿಸೀನಿ. ಅಗೇನ್ ತರ್ಡ್ ಟ್ರೇಡ್ ತೊಗೊಂಡಲ್ಲ, ಸೊ ತರ್ಡ್ ಟ್ರೇಡು ನಾನು ಇಲ್ಲಿ ಬ್ರೇಕ್ಔಟ್ ಮತ್ತೆ ಹೋಗುತ್ತೆ, because very small candle ಮಾಡ್ಕೊಂಡ್ಬರ್ತಿದೆ, selling ಅಷ್ಟು ಪ್ರೆಷರ್ ಇಲ್ಲ, ಇಲ್ಲಿ ಹೋಗುತ್ತೆ ಅಂತ ಅಲ್ಲಿ ಕಾಸ್ಟ್ ಟು ಕಾಸ್ಟ್ 11ಕ್ಕೆ ಎಕ್ಸಿಟ್ ಆದೆ. ಏನಕ್ಕೆ ಅಂದರೆ $11ಗೆ ಮಾರ್ಕೆಟ್ ಯಾಕೋ ಸ್ಟ್ರೆಂತ್ ಕಾಣಿಸ್ತಿಲ್ಲ, ಬಿದ್ದರೆ ಇಲ್ಲಿ ತನಕ ಬಂದ್ಬಿಡುತ್ತೆ, ಇಲ್ಲಿ ತನಕ ಬಂದರೆ ಕಣ್ಣು ಮುಚ್ಕೊಂಡು ತೊಗೊಳ್ಳೋಣ, ಆರಾಮ್ಸೆ ಒಂದು $50 ಅಂತೂ ಸಿಕ್ಕತ್ತೆ ಅಂತ. ಸೊ ಸಿಗಲಿಲ್ಲ. ಸೊ ಅಲ್ಲಿ ಒಂದು $11. ಈಗ ನೀವು ನೋಡ್ತೀರಲ್ಲ $18, this was the trade, ಓಕೆನಾ. Market is coming, pushing, retracement. I took a trade, I could not hold it because ನಾನು ಇಲ್ಲಿ ಹೋಲ್ಡ್ ಮಾಡಿದರೆ I could have done it on $40-50 ತನಕಲೂ ಹೋಗ್ತಿತ್ತು. ನಾನು could not hold ಮಾಡಲಿಲ್ಲ because ನನಗೆ ಬೇಕಿದ್ದಿದೆ ಒಂದು $20 ಸಿಕ್ಕಿದ್ರೆ ಸಾಕು ಇವತ್ತಿಗೆ, $80-85 ಆಗುತ್ತೆ. ಈ ವೀಕಲ್ಲಿ ಟೇಡಾ ಮೇಡಿ ಆಗಿರೋದ್ರಿಂದ ಕಾಶಿಯಸ್ ಆಗಿ ಟ್ರೇಡ್ ಮಾಡಿದ್ದೀನಿ. ಸೊ ಕಾಶಿಯಸ್ ಆಗಿ ಮುಗಿಸ್ಬೇಕು ಅಂತ I just closed it, ಓಕೆನಾ. ಸೊ ಇಲ್ಲಿ ಕ್ಲೋಸ್ ಮಾಡಿದ್ದೀನಿ, ಮಾರ್ಕೆಟ್ ಇನ್ನೂ ಇಲ್ಲೇ ನಿಲ್ತಾ ಇದೆ, ಎಲ್ಲರೂ ನಿಂತ್ಕೊಳ್ಳಿ. ಒನ್ಸ್ ಟ್ರೇಡ್ ಆಯಿತು, ದುಡ್ಡಾಯಿತು ಅಂದಮೇಲೆ I will say gold to thanks gold, ಇವತ್ತು ನನಗೆ ದುಡ್ಡು ಕೊಟ್ಟಿದೆಯಾ, thank you, will see it on Monday ಅಂತ ಹೇಳ್ಬಿಟ್ಟು ಬಾಯ್ ಬಾಯ್ ಹೇಳ್ಬಿಟ್ಟು ಕ್ಲೋಸ್ ಮಾಡೋದು ನನ್ನ ಉದ್ದೇಶ. ಸೊ ಅದನ್ನೇ ನಾನು ಎವ್ರಿ ಡೇ ಮಾಡೋದು. ಸಿಂಪಲ್ ಥಿಂಗ್ಸ್ಗಳನ್ನ ನೀವು ಎಲ್ಲಿ ತನಕ ಅರ್ಥ ಮಾಡ್ಕೊಳ್ಳಲ್ಲ, you never makes in money in the market. So ಹೆಂಗೆ ಅಂದರೆ ಇಷ್ಟು ದೂರ US ಮಾರ್ಕೆಟಲ್ಲಿ ಮೂವ್ ಆಗಿದೆ ಅಂದರೆ ಏಷ್ಯನ್ ಸೆಷನ್ನು ಅಷ್ಟೊಂದು ಸ್ಟ್ರೆಂತ್ ಇರಲ್ಲ ಕೆಳಗಡೆ ಥರ ಅಷ್ಟು, ಓಕೆನಾ. Asian session is always for retracement game, it's a game of retracement Asian session. London session is it's a game of try to breakout or failure, try to breakout or failure. This is the game of London session. ಇವು US session ಆನೆ ಥರ, ಆನೆ ನಡೆದಿದ್ದೆ ದಾರಿ, ಗುರು ನನ್ನಿಷ್ಟ, ನಾನು ಬೇಕಾದರೆ ಬ್ರೇಕ್ಔಟ್ನಾರು ಮಾಡ್ಕೋತೀನಿ, ನಾನು ಬೇಕಾದರೆ ಫಾಲ್ಸಾರು ಮಾಡ್ಕೋತೀನಿ, ಅದು ನನಗೆ ಸೇರಿದ್ದು, ನನಗೆ ಗೊತ್ತಿಲ್ಲ. That is US market ಆನೆ. ಏಷ್ಯನ್ ಮಾರ್ಕೆಟ್ ಯಾವುದು, ಯಾವುದೋ ಒಂದು ಚಿಕ್ಕ ಇಲಿ ಥರ ಈ ಕಡೆಗೂ ಒಂದು ಹೋಗಿ ಒಂದು ಹಿಟ್ ಮಾಡಿ ಬರುತ್ತೆ, ಈ ಕಡೆಗೆ ಬಂದು ಒಂದು ಹಿಟ್ ಮಾಡಿ ಬರುತ್ತೆ. ಸೊ ಅದಕ್ಕೆ ಏಷ್ಯನ್ ಸೆಷನ್ನು ಸ್ವಿಂಗ್ ಟ್ರೇಡರ್ಸ್ಗಳಿಗೆ ಇಷ್ಟ ಆಗೋದಿಲ್ಲ. ಸೊ US session swing ಟ್ರೇಡರ್ಸ್ಗಳಿಗೆ ಇಷ್ಟ ಆಗುತ್ತೆ. ಸೊ ನಮಗೆ ಸ್ಕ್ಯಾಲ್ಪರ್ಸ್ಗಳಿಗೆ ನಮಗೆ ಏಷ್ಯನ್ ಸೆಷನ್ ಇಷ್ಟ. ಚಲೋ ನನ್ನ ಲಾಸು ಕೂಡ $25-30 ಜಾಸ್ತಿ ಹೋಗಲ್ಲ, ಚಲೋ ನಂದು ಪ್ರಾಫಿಟ್ ಕೂಡ $25-30 ಜಾಸ್ತಿ ಹೋಗಲ್ಲ, 1:1 ಆಗುತ್ತೆ, ಸಾಕಲ್ಲ, ಸಾಕು. ನಾವು ಅಷ್ಟರಲ್ಲೇ ಟ್ರೇಡ್ ಮಾಡಿಕೊಂಡು ಕ್ಯಾಪಿಟಲ್ನ ಗ್ರೋ ಮಾಡೋಣ, ಅದಕ್ಕಿಂತ ಇನ್ನೇನು ಬೇಕು? ಸೊ ನಾವು ಏಷ್ಯನ್ ಸೆಷನ್ನಲ್ಲೇ ಟ್ರೇಡ್ ಮಾಡ್ಬೋದು. ಈಗ ಇಂಡಿಯನ್ ಮಾರ್ಕೆಟ್ಗೆ 9 ಗಂಟೆ ಕೂರ್ತಿದೆ, ಇವಾಗ ಇದಕ್ಕೆ US market, ಇದಕ್ಕೆ ಏಷ್ಯನ್ ಮಾರ್ಕೆಟು ಗೋಲ್ಡ್ಗೆ 6:30 ಕೂರ್ತಾಯಿನಿ. 6:30ರಿಂದ 11:30 ಮುಗ್ದೇ ಹೋಯ್ತು. ಇಂಡಿಯನ್ ಮಾರ್ಕೆಟಲ್ಲಿ 10,000, ಇದರಲ್ಲಿ ಒಂದು 9,000 ಆಗೋಯ್ತಲ್ಲ, ಸಾಕು. ಇದರಲ್ಲಿ 9ರಿಂದ ಒಂದು 8,000ನೇ ಇಟ್ಕೊಳ್ಳಿ, 7,000ನೇ ಇಟ್ಕೊಳ್ಳಿ, ಸಾಕಲ್ಲ. ಸೊ 10 7 17,000 ಡನ್. 12 ಗಂಟೆ ಬೆಳಗ್ಗೆ 6:30ರಿಂದ 12 ಗಂಟೆಗೆ ಒಂದು ಶಿಫ್ಟ್ ಮುಗಿಸ್ದಂಗೆ. ಎಕ್ಸಾಕ್ಟಿಗೆ ನನ್ನ ಫಸ್ಟ್ ಶಿಫ್ಟ್ನ ನಾನು ಕಂಪ್ಲೀಟ್ ಮಾಡ್ಕೊಂಡಿನಿ. I made it 17,000 in my first shift. Second shift night shift ನಮಗೆ ಗೊತ್ತಿಲ್ಲ. ಸೊ ಓಕೆನಾ. ಸೊ I just ನಿಮಗೆ ಸುಮ್ಮ ಕಾಮಿಡಿಯಾಗಿ ಹೇಳ್ತಾ ಇದ್ದೀನಿ, ಕಲೀರಿ, ಕಲ್ತ್ರೆ you will feel it, you will make the money, ಓಕೆನಾ. ಕಲೀಲಿಲ್ಲ ಅಂದರೆ ಆಲ್ವೇಸ್ ನಾನು ಟಫ್ ಟೈಮ್ಗಳು ತುಂಬ ನೋಡಿದ್ದೀನಿ, ತುಂಬ ತುಳಿದವ್ರು ನೋಡಿದ್ದೀನಿ, ತುಂಬ ನನ್ನ ಬಗ್ಗೆ ನೆಗೆಟಿವ್ ಆಗಿ ಮಾತಾಡಿದವ್ರು ನೋಡಿದ್ದೀನಿ. ಇವತ್ತಿಗೂ ಸಮೇತ ಕೆಲವರು ನೆಗೆಟಿವ್ ಸ್ಪ್ರೆಡ್ ಮಾಡೋರು ಕೂಡ ನೋಡಿದ್ದೀನಿ. ಈ ಒಂದು ಇನ್ಕ್ಲೂಡಿಂಗ್ ಲೈಕ್ ಸಮ್ ಸೋಷಿಯಲ್ ಮೀಡ್ಯಾದಲ್ಲಿ ನೆಗೆಟಿವ್ ಸ್ಪ್ರೆಡ್ ಮಾಡೋರು ಕೂಡ ನೋಡಿದ್ದೀನಿ. I don't care. ಅವ್ರು ಯಾರೂ ನನಗೆ ದುಡ್ಡು ಕೊಡಲ್ಲ, ನನಗೆ ಮಾರ್ಕೆಟ್ ದುಡ್ಡು ಕೊಡುತ್ತೆ, ನಾನು ಬದುಕ್ತೀನಿ ಮಾರ್ಕೆಟಿಂದ. ಸೊ ನನಗೆ ಅಂದವರು ದುಡ್ಡು ಕೊಡಲ್ಲ, ಹೊಗಳಿದವರು ದುಡ್ಡು ಕೊಡಲ್ಲ. Make it yourself strong. ನಿಮ್ಮ ರಿಲೇಟಿವ್ಸ್ಗಳನ್ನ ನೀವು ಲೈಕು ಅವರು ನಿಮಗೆ ಟೀಸ್ ಮಾಡ್ತಾರೆ ಅಂತ ನೀವು ಜಾಬ್ ಮಾಡ್ತೀರಿ, ಬೈದಲ್ಲಿ ಜಾಬ್ ಮಾಡ್ತೀರಿ ಅಂದರೆ ನಿಮ್ಮ ಕನಸು ಏನಾಯಿತು? ನಥಿಂಗ್. ಚಿಕ್ಕದ್ರಲ್ಲಿ ಓದು ಓದು ಓದು, ಫಸ್ಟ್ ರ್ಯಾಂಕ್ ಬಾ, ಫಸ್ಟ್ ರ್ಯಾಂಕ್ ಬಾ, ಫಸ್ಟ್ ರ್ಯಾಂಕ್ ರಾಜು ಆಗೋದ್ರಲ್ಲೇ ಲೈಫ್ನ ಕಳಿಸ್ತಾರೆ, ಓಕೆನಾ? ಲೈಕ್ ಅದರಲ್ಲೂ ಹಳ್ಳಿ ಮಕ್ಕಳು ಬಿಡಿ, ನಾವು ಹಳ್ಳೀಲಿ ಹುಟ್ಟು ಬೆಳೆದವ್ರಿಗೆ ನಮಗೆ ಅಷ್ಟು ಪ್ರೆಷರ್ ಇರಲ್ಲ. 90% ನಾವು ಆಟ ಆಡೋದು, 10% ಅಷ್ಟೇ ಓದಿದ್ದು. ಸಿಟೀಲಿ ಓದೋರಿಗೆ ಅವತ್ತಿಗೆ 90ಸಲ್ಲೂ ಅದೇ ರೋದನೆ, ಇವತ್ತಿಗೂ ಅದೇ ರೋದನೆ. ಓದು ಓದು, 90% ತೆಗಿ, 90% ತೆಗಿ, ನೀನು CETಯಲ್ಲಿ ರ್ಯಾಂಕಿಂಗ್ ಬರಬೇಕು, you have to get it on good ಕಾಲೇಜಲ್ಲಿ ನಿನಗೆ ಸೀಟ್ ಸಿಗಬೇಕು. ಕಡೆಗೆ ಅವನು ಇಂಜಿನಿಯರಿಂಗ್ ಮುಗಿಸ್ತಾ, ಎಲ್ಲನೂ ಮುಗಿಸ್ತಾ, ಅವನ ಅದೃಷ್ಟ ಕ್ಯಾಂಪಸ್ ಆಯಿತು, ಕ್ಯಾಂಪಸ್ ಆಗಲಿಲ್ಲ ಅಂದರೆ it is like a horrible days they will see. So ಎಲ್ರಿಗೂ ಎಲ್ಲರದು ಟಫ್ ಟೈಮ್ಸ್ ಇರುತ್ತೆ, ಓಕೆನಾ? So make it your own way, always try to make it your own way. ಎಲ್ಲ ಹೋಗಿರೋ ರೋಡಲ್ಲಿ ನೀವು ಹೋಗಬೇಕು ಅನ್ನೋದು ಏನೂ ಇಲ್ಲ. ಆ ರೋಡಲ್ಲೇ ಸ್ವಲ್ಪ ನೈಸು ಆ ಕಡೆ ಈ ಕಡೆ ಟೆಡ ಮೆಡಿನ ಟಚ್ ಮಾಡ್ಕೊಂಡು ಹೋದ್ರೂ you will become successful, ಓಕೆನಾ? ಓಕೆ, ಕಲಿಯೋ ಅಂಥವ್ರು 19ನೇ ತಾರೀಕು ಬ್ಯಾಚ್ನ ಜಾಯ್ನ್ ಆಗಿ ಕಲೀರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Happy weekend. Thank you all. Tata, bye bye.